ಇಂದಿನ ವಿಡಿಯೋದಲ್ಲಿ I B P S ನಿಂದ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಗಳಿಗೆ probationary officer and management trainee ಪೋಸ್ಟ್ಗಳಿಗೆ recruitment ಅನ್ನು ನಡೆಸುತ್ತಿದ್ದಾರೆ. I B P S ಅಂದ್ರೆ Institute of Banking Personnel Personnel Selection. I B P S ನಿಂದ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಗಳಿಗೆ ಈ ಹುದ್ದೆ ಪಿ ಒ ಮತ್ತು M T post, probationary officer and management trainee ಪೋಸ್ಟ್ಗಳಿಗೆ recruitment ಅನ್ನು ನಡೆಸುತ್ತಿದ್ದಾರೆ. ಎಷ್ಟು ಪೋಸ್ಟ್ಗಳಿಗೆ ಅಂದ್ರೆ ಐದು ಸಾವಿರದ ಎರಡ್ನೂರ ಎಂಟು ಮತ್ತು ಮೇಲ್ಗಡೆ ಪೋಸ್ಟ್ಗಳಿಗೆ ರಿಕ್ರೂಟ್ಮೆಂಟ್ ಅನ್ನು I B P S ನವರು ಮಾಡ್ತಿದ್ದಾರೆ. ಅದರ ಕೆಲವು ಇಂಪಾರ್ಟೆಂಟ್ ಡೇಟ್ಸ್ ನೋಡೋಣ ಬನ್ನಿ. ಅಪ್ಲಿಕೇಶನ್ ಫಿಲ್ ಮಾಡಲು ಪ್ರಾರಂಭಿಕ ದಿನಾಂಕ ಒಂದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಕೊನೆಯ ದಿನಾಂಕ ಇಪ್ಪತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು. ಆ, ಇನ್ನು ಪ್ರಿಲಿಮಿನರಿ ಎಕ್ಸಾಮು ಆಗ ಯಾವತ್ತಿ ಯಾವತ್ತಿದಾವೆ ಅಂದ್ರೆ call letter for preliminary examination August ಅಲ್ಲಿ ಕಾಲ್ ಲೆಟರ್ ಇದು ಡೌನ್ಲೋಡ್ ಮಾಡ್ಕೊಳ್ಬೇಕು ನೀವು. ಮತ್ತೆ ಎಕ್ಸಾಮ್, ಆನ್ಲೈನ್ ಎಕ್ಸಾಮ್ ಯಾವಾಗಿರುತ್ತೆ ಪ್ರಿಲಿಮಿನರಿ ಅಂದ್ರೆ ಆಗಸ್ಟ್ ಅಲ್ಲೇ. Okay, result of online preliminary preliminary ಎಕ್ಸಾಮ್ದು result ಯಾವತ್ತಿರುತ್ತೆ ಅಂದ್ರೆ ಸೆಪ್ಟೆಂಬರ್. ಓಕೆ, ಮತ್ತು ಮೇನ್ಸ್ ಮೇನ್ಸ್ ಎಕ್ಸಾಮ್ ಯಾವಾಗಿರುತ್ತೆ? ಅಕ್ಟೋಬರ್ ಅಲ್ಲಿ. ಮತ್ತು result of main exam November ಅಲ್ಲಿ. ಪ್ರಿಲಿಮ್ ಪರ್ಸನಲ್ ಟೆಸ್ಟ್ ಇದು ಪರ್ಸನಾಲಿಟಿ ಟೆಸ್ಟ್ ನವೆಂಬರ್ ಮತ್ತು ಡಿಸೆಂಬರ್ ಅಲ್ಲಿ ಇರ್ಬೋದು. ಮತ್ತು ಇಂಟರ್ವ್ಯೂ ಡಿಸೆಂಬರ್ ನಿಂದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಂದ ಜನವರಿ ಎರಡ್ ಸಾವಿರದ ಇಪ್ಪತ್ತಾರೊಳಗೆ ಯಾವಾಗಾದ್ರೂ ಇಂಟರ್ವ್ಯೂ ಇರುತ್ತೆ, ಗೊತ್ತಾಯ್ತಾ? ಪ್ರೊವಿಷನಲ್ ಅಲಾಟ್ಮೆಂಟ್ ಜನವರಿ ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರ ನಡುವೆ ರಿಸಲ್ಟ್, ಕೊನೆಯ ರಿಸಲ್ಟ್ ಅಲಾಟ್ಮೆಂಟ್ ಆಗುತ್ತೆ. ಇನ್ನು ಕೆಲವು ಫೀಸ್ ಮತ್ತು ಯಾವ್ಯಾವ banking public sect public sector ಯಾವ್ಯಾವ ಬ್ಯಾಂಕ್ಗಳಿದಾವೆ, ಇದರಲ್ಲಿ ಯಾವ್ಯಾವ ಬ್ಯಾಂಕಲ್ಲಿ ಎಕ್ಸಾಮ್ ಇದಾವೆ, ಇದು ಜಾಬ್ ಇದಾವೆ ನೋಡ್ ನೋಡ್ಕೊಂಡು ಬರೋಣ ಬನ್ನಿ. ಪಾರ್ಟಿಸಿಪೇಟಿಂಗ್ ಬ್ಯಾಂಕ್ಸ್ ಯಾವ್ಯಾವ ಇದಾವೆ ಅಂದ್ರೆ ಇದರಲ್ಲಿ Bank of Baroda, Canara Bank, Indian Overseas Bank, Bank of India, Central Bank of India, Punjab National Bank, Union Bank of India, Bank of Maharashtra, Indian Bank, Punjab and Sind Bank, U C O Bank. ಇಷ್ಟು ಬ್ಯಾಂಕ್ಗಳಿಗಾಗಿ I B P S ನವರು probationary officer and management training ಪೋಸ್ಟ್ಗಳಿಗೆ recruitment ನಡೆಸುತ್ತಿದ್ದಾರೆ ನೋಡಿ. Next age relax age age limit ಎಷ್ಟಿದೆ ಅಂದ್ರೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಏಜ್ ಇದಕ್ಕೆ ಆ, ಕ- ಕನಿಷ್ಠ ವಯಸ್ಸು ಇಪ್ಪತ್ತು ಮತ್ತು ಮ್ಯಾಕ್ಸಿಮಮ್ ಮಿನಿಮಮ್ ಏಜು ಇಪ್ಪತ್ತಿರ್ಬೇಕು, ಇಪ್ಪತ್ತು ವಯಸ್ಸು ಮತ್ತು ಮ್ಯಾಕ್ಸಿಮಮ್ ಥರ್ಟಿ ಇಯರ್ಸ್. ಮತ್ತು ಏಜ್ ರಿಲ್ಯಾಕ್ಷನ್ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ ಬನ್ನಿ. ಎಸ್ ಸಿ ಎಸ್ ಟಿದವರಿಗೆ ಐದು ವರ್ಷದ ವಯಸ್ಸಿನ ಸಡಿಲೀಕರಣ ಕೊಟ್ಟಿದ್ದಾರೆ. ಮತ್ತು ಒ ಬಿ ಸಿದವರಿಗೆ ಮೂರು ವರ್ಷದ ಸಡಲೀಕರಣವನ್ನು ಕೊಟ್ಟಿದ್ದಾರೆ. P W personal persons with bench mark disability ಅವರಿಗೆ ಹತ್ತು ವರ್ಷದ ಡಿಸ್ ಇದು ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಮತ್ತು next, ex service man commissioned officers, including emergency commissioned officers, short service commissioned officers ಇಂಥವರಿಗೆಲ್ಲ ಐದು ವರ್ಷದ ಏಜಿನ ಸಡಲೀಕರಣವನ್ನು ನೀಡಿದ್ದಾರೆ I B P S ನವರು. ನೆಕ್ಸ್ಟ್, ನೋಟಿಫಿಕೇಶನ್ ಅನ್ನು ಕ್ಲಿಯರ್ ಆಗಿ ಓದ್ಕೊಳ್ಳಿ, ಚೆನ್ನಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟ್, ಫೀಸ್ ನೋಡ್ಕೊಂಡು ಬರೋಣ ಬನ್ನಿ. Fees fee application fees for application filling application fees S C S T S C S T ಮತ್ತು ಪಿ ಡಬ್ಲ್ಯೂ ಕ್ಯಾಂಡಿಡೇಟ್ಗಳಿಗೆ ನೂರ ಇಪ್ಪತ್ತೈದು ರೂಪಾಯಿ, ನೂರ ಎಪ್ಪತ್ತೈದು ರೂಪಾಯಿ. ಎಸ್ ಸಿ ಎಸ್ ಟಿ ಮತ್ತು ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಗಳಿಗೆ ನೂರ ಎಪ್ಪತ್ತೈದು ಮತ್ತು ಒ ಬಿ ಸಿ ಮತ್ತು ಬೇರೆಯವರಿಗೆಲ್ಲ ಎಂಟುನೂರ ಐವತ್ತು ರೂಪಾಯಿ. ಎಸ್ ಸಿ ಎಸ್ ಟಿ ಮತ್ತು ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಗಳಿಗೆ ನೂರ ಎಪ್ಪತ್ತೈದು ಮಾತ್ರ, ಒ ಬಿ ಸಿ ಇವರಿಗೆಲ್ಲ ಎಂಟುನೂರ ಐವತ್ತು ರೂಪಾಯಿ. ಓಕೆ, ಎಲ್ಲ ಆನ್ಲೈನ್ ಮುಖಾಂತರ O B P S website official website ಮುಖಾಂತರ ಫಿಲ್ ಮಾಡಬೇಕು. ಅದಕ್ಕೆ ಕೊನೆಯ ದಿನಾಂಕ ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ನೀವು ಫೀಸ್ ಅಪ್ ಇದು ವೆಬ್ಸೈಟ್ ಥ್ರೂ ಅಪ್ಲೈ ಮಾಡ್ಬೇಕು ನೋಡಿ. Next, preliminary examination details exa syllabus ಇನ್ನೊಂದು ವಿಡಿಯೋ ವಿಡಿಯೋದಲ್ಲಿ ಹಾಕ್ತೀನಿ, ಸಿಲೆಬಸ್ ಫಾರ್ ಪಿ ಒ ಮತ್ತು ಎಂ ಟಿ ಪೋಸ್ಟ್ಗಳಿಗೆ. ನೆಕ್ಸ್ಟ್, ಇಲ್ಲಿ ಯಾವ್ಯಾವ ಬ್ಯಾ ಯಾವ್ಯಾವ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳಿಗೆ ಎಷ್ಟೆಷ್ಟು ಪೋಸ್ಟ್ ಇವರು ಅಲಾಟ್ ಮಾಡಿದ್ದಾರೆ ನೋಡ್ಕೊಂಡು ಬರೋಣ. bank ಆಫ್ ಬರೋಡಾದಲ್ಲಿ ಟೋಟಲ್ ಒಂದು ಸಾವಿರ ಪೋಸ್ಟ್ ಖಾಲಿ ಇದಾವೆ, ಪಿ ಒ ಮತ್ತು M T post all over India. Bank of India ಏಳ್ನೂರು, bank of Maharashtra ಒಂದು ಸಾವಿರ, ಕೆನರಾ bank ಒಂದು ಸಾವಿರ, ಸೆಂಟ್ರಲ್ bank ಆಫ್ ಇಂಡಿಯಾ ಐದುನೂರು, Indian bank Indian Overseas bank ನಾಲ್ಕುನೂರ ಐವತ್ತು, ಫೋರ್ ಫಿಫ್ಟಿ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನವರು two hundred posts, Punjab Sind bank three fifty eight, U C O bank ಮತ್ತು Union Bank of India total ಐದು five thousand two hundred eight ಜಾಬ್ಗಳಿಗೆ ಇವರು ರಿಕ್ರೂಟ್ಮೆಂಟ್ ಅನ್ನು ನಡೆಸುತ್ತಾರೆ I B P S ನವರು. ಓಕೆ, ಸಿಲೆಬಸ್ ಮತ್ತು ಇನ್ನ ಇತರ ಇನ್ಫಾರ್ಮೇಶನ್ಗಳಿಗೆ ಇನ್ನೊಂದು ವಿಡಿಯೋ ವಿಡಿಯೋವನ್ನು ಮಾಡ್ತೇನೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you. Qualification for probationary officer and management trainee ಪೋಸ್ಟ್ಗೆ ಎನಿ ಡಿಗ್ರಿ ಇರಬೇಕು, ನಡೆಯುತ್ತೆ.